ಸನಾತನ ಭಾರತ ಸಂಸ್ಕೃತಿಯನ್ನು ಪ್ರಪಂಚಕ್ಕೆ ಸಾರಿ ಹೇಳಿದ ಆಚಾರ್ಯತ್ರಯರಲ್ಲಿ ಶಂಕರಾಚಾರ್ಯರು ಮೊದಲಿಗರು. ಹಾಗಾಗಿ ಅವರನ್ನು ಆದಿಶಂಕರ ಎಂದು ಕರೆಯುತ್ತಾರೆ. ವಿಶೇಷವೇನೆಂದರೆ, ಇತರರಿಗೆ ಪ್ರಪಂಚದ ಅರಿವು ಮೂಡದೇ ಇರುವ ವಯಸ್ಸಿನಲ್ಲಿಯೇ ಶಂಕರರು ಅಗಾಧವಾದ ಜ್ಞಾನವನ್ನು ಕೊಟ್ಟಿದ್ದಲ್ಲದೆ ಮನುಕುಲ ಇರುವವರೆಗೂ ನಿಲ್ಲಬಲ್ಲ ಅಂತಹ ಸಿದ್ಧಾಂತವನ್ನು ನೀಡಿ ಕೇವಲ 32ನೇ ವಯಸ್ಸಿನಲ್ಲಿ ದೇಹತ್ಯಾಗ ಮಾಡಿದರು. ಅಂದು ಹಲವಾರು ಮತಗಳಿಂದ ದಾಳಿಗೆ ಒಳಗಾಗಿ ಅಪಾಯದಲ್ಲಿದ್ದು ಬಹುತೇಕ ಅವನತಿಯ ಅಂಚಿನಲ್ಲಿದ್ದ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನ ಮಾಡಿದರು. ಶಂಕರರನ್ನು ಶಿವ ಮತ್ತು ಸೂರ್ಯನ ಅವತಾರ ಎಂದು ಹಲವು ಪ್ರಾಚೀನ ಗ್ರಂಥಗಳು ಹೇಳುತ್ತವೆ. ಆದಿಶಂಕರರು ಭಗವದ್ಗೀತೆ, ಉಪನಿಷತ್ ಹಾಗೂ ಬ್ರಹ್ಮಸೂತ್ರಗಳಿಗೆ ಭಾಷ್ಯ ಬರೆದ ಮೊದಲ ಆಚಾರ್ಯರು. 8ನೇ ಶತಮಾನದಲ್ಲಿ ಶಂಕರರು ಕೇರಳದ ಕಾಲಟಿಯಲ್ಲಿ ಒಂದು ಬಡ ಬ್ರಾಹ್ಮಣ ನಂಬೂದ್ರಿ ಕುಟುಂಬದಲ್ಲಿ ಜನಿಸಿದರು. ತಂದೆ ಶಿವಗುರು, ತಾಯಿ ಆರ್ಯಾಂಬೆ. ಬಾಲ್ಯದಲ್ಲೇ ತಂದೆಯನ್ನು ಕಳೆದುಕೊಂಡ ಶಂಕರರು ಆಧ್ಯಾತ್ಮದಲ್ಲಿ ಆಸಕ್ತಿ ಹೊಂದಿ ಸನ್ಯಾಸತ್ವವನ್ನು ಸ್ವೀಕರಿಸಿದರು. ಒಬ್ಬನೇ ಮಗನನ್ನು ಸನ್ಯಾಸಿಯಾಗಿ ನೋಡಲು ತಾಯಿಗೆ ಮನಸ್ಸಿರಲಿಲ್ಲ. ತಾಯಿಯ ಮನಸ್ಸನ್ನು ಒಲಿಸಿದ ಶಂಕರರಿಗೆ ತಾಯಿ ಹಾಕಿದ ನಿಬಂಧನೆ ಏನೆಂದರೆ, ನಾನು ನಿನ್ನನ್ನು ನೆನಪಿಸಿಕೊಂಡಾಗ ಎದುರಿಗೆ ಬರಬೇಕು ಎಂದು. ಅದರಂತೆ ಶಂಕರರು ನಡೆದುಕೊಂಡರೂ ಸಹ. ನರ್ಮದಾ ನದಿ ತೀರದಲ್ಲಿ ಗೋವಿಂದ ಭಗವತ್ಪಾದರನ್ನು ಭೇಟಿಯಾದ ಶಂಕರರು ಅವರನ್ನು ಗುರುಗಳಾಗಿ ಸ್ವೀಕರಿಸಿದರು. ಅವರಿಂದ ಯೋಗ, ವೇದ, ಉಪನಿಷತ್, ವೇದಾಂತಗಳನ್ನು ಅಧ್ಯಯನ ಮಾಡಿ ಅದನ್ನೆಲ್ಲ ಕಲಿತ ನಂತರ ಕಾಶಿಗೆ ಹೊರಟರು. ಅಲ್ಲಿ ಶಿಷ್ಯರನ್ನು ಪಡೆದು ಪಾಠ ಹೇಳಿಕೊಟ್ಟರು. ಬರಿಗಾಲಲ್ಲಿ ನಡೆಯುತ್ತಾ ದೇಶದ ಉದ್ದ ಅಗಲ ಸಂಚರಿಸಿದರು. ಕಷ್ಟಕರವಾದ ಹಾದಿಯನ್ನು ತುಳಿದರು. ಬೌದ್ಧಿಕ, ತಾತ್ವಿಕ ಮತ್ತು ಆಧ್ಯಾತ್ಮಿಕ ಚರ್ಚೆಗಳಲ್ಲಿ ತಮ್ಮ ಪ್ರತಿಸ್ಪರ್ಧಿ ಪಂಡಿತರನ್ನು ಸೋಲಿಸಿದರು. ಶಂಕರರ 4 ಶಿಷ್ಯರು ಒಂದೊಂದು ವಿಚಾರಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಪದ್ಮಪಾದರು ತೀವ್ರವಾದ ಭಕ್ತಿಗೆ, ತೋಟಕಾಚಾರ್ಯರು ಆದರ್ಶಪ್ರಾಯವಾದ ಸೇವೆಗೆ, ಹಸ್ತಮಲಕಾಚಾರ್ಯರು ಅತ್ಯುನ್ನತ ಸ್ವಯಂ ಸಾಕ್ಷರತಕ್ಕೆ ಹಾಗೂ ಸುರೇಶ್ವರಾಚಾರ್ಯರು ಆಳವಾದ ಅಧ್ಯಯನಕ್ಕೆ ಹೆಸರು ಮಾಡಿದವರು. ಅಖಂಡ ಭಾರತದ 4 ದಿಕ್ಕುಗಳಲ್ಲಿ ಶ್ರೀಚಕ್ರವನ್ನು ಸ್ಥಾಪಿಸಿ ಶಕ್ತಿ ಪೀಠಗಳನ್ನು ಹಾಗೂ ಮಠಗಳನ್ನು ಸ್ಥಾಪಿಸಿದರು. ಪ್ರತಿಯೊಂದು ಪೀಠಕ್ಕೂ ತಮ್ಮ 4 ಶಿಷ್ಯರಲ್ಲಿ ಒಬ್ಬೊಬ್ಬರನ್ನು ಪೀಠಾಧಿಪತಿಗಳಾಗಿ ಆಯ್ಕೆ ಮಾಡಿದರು. ಅದ್ವೈತ ಸಿದ್ಧಾಂತವನ್ನು ಜನಪ್ರಿಯಗೊಳಿಸಿದರು. ಸನಾತನ ಧರ್ಮವನ್ನು ಪುನರ್ಸ್ಥಾಪಿಸಿದರು. ನಮ್ಮ ದೇಶದ 4 ದಿಕ್ಕುಗಳಿಗೂ ಸಂಚರಿಸಿ ಪೀಠಗಳನ್ನು ಸ್ಥಾಪಿಸಿದ ಶಂಕರರ ಸಾಧನೆ ಏನು ಕಮ್ಮಿಯಲ್ಲ. ಶತಶತಮಾನಗಳ ಹಿಂದೆ ಯಾವುದೇ ವಾಹನಗಳಿಲ್ಲದ ಆ ಕಾಲದಲ್ಲಿ ಸಾವಿರಾರು ಮೈಲಿ ಕೇವಲ ಕಾಲುನಡಿಗೆಯಿಂದಲೇ ಒಂದಲ್ಲ ಎರಡಲ್ಲ 4 ಬಾರಿ ಸಂಚರಿಸಿದ ಶಂಕರರ ಸಾಮರ್ಥ್ಯ, ಅವರಿಗಿದ್ದ ಅಚಲವಾದ ಗುರಿ, ಅದು ಹಿಮಾಲಯದ ಶಿಖರದ ಎತ್ತರದಷ್ಟು. ಇಷ್ಟೆಲ್ಲ ಸಾಧನೆ ಮಾಡಿದ ಅವರು ಮಾಡಿದ್ದು ಕೇವಲ 32 ವರ್ಷಗಳ ಜೀವಮಾನದಲ್ಲಿ. ಮೊದಲು ನಮ್ಮ ರಾಜ್ಯದ ಶೃಂಗೇರಿಯಿಂದ ಪ್ರಾರಂಭ ಮಾಡಿ ಉತ್ತರದ ಬದರಿವರೆಗೂ ಶಂಕರರು ಮಠಗಳನ್ನು ಸ್ಥಾಪಿಸಿದರು. ಶಂಕರರ ಸಾಧನೆಯ ಬಗ್ಗೆ, ಅವರು ನೀಡಿದ ಅದ್ವೈತ ಸಿದ್ಧಾಂತದ ಬಗ್ಗೆ, ಅವರು ಸ್ಥಾಪಿಸಿದ ಶಕ್ತಿ ಪೀಠಗಳ ಬಗ್ಗೆ ನಿಮಗೆ ತಿಳಿಸುವ ಮೊದಲು ಶಂಕರರು ಸ್ಥಾಪಿಸಿದ 4 ಮಠಗಳ ಕುರಿತು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಶೃಂಗೇರಿಯ ಶಾರದಾ ಪೀಠ. ಆದಿಶಂಕರರು ನಮ್ಮ ದೇಶದ 4 ದಿಕ್ಕುಗಳಲ್ಲಿ 4 ಮಠಗಳನ್ನು ಸ್ಥಾಪಿಸಲು ಹೊರಟಾಗ ಮೊದಲು ಅವರು ನಮ್ಮ ರಾಜ್ಯದ ಶೃಂಗೇರಿಯ ತುಂಗಾ ನದಿ ತೀರದಲ್ಲಿ ಶಾರದಾಪೀಠವನ್ನು ಸ್ಥಾಪಿಸಿದರು. ತಮ್ಮ ಶಿಷ್ಯರಾದ ಸುರೇಶ್ವರಾಚಾರ್ಯ ಅವರನ್ನು ಪೀಠದ ಅಧಿಪತಿಯನ್ನಾಗಿ ಮಾಡಿದರು. ಮಹಾತಪಸ್ವಿ ಋಷ್ಯಶೃಂಗರು ತಪಸ್ಸು ಮಾಡಿದ ಸ್ಥಳವಾದ ಶೃಂಗೇರಿಯಲ್ಲಿ ಬಂಡೆಯ ಮೇಲೆ ಕೆತ್ತಿದ ಶ್ರೀಚಕ್ರದ ಮೇಲೆ ಶ್ರೀಗಂಧದ ಮರದಿಂದ ಮಾಡಿದ ಶಾರದಾಂಬೆಯ ಮೂರ್ತಿಯನ್ನು ಶಂಕರರು ಪ್ರತಿಷ್ಠಾಪಿಸಿದರು. ನಂತರ ವಿಜಯನಗರದ ಅರಸರ ಆಡಳಿತ ಕಾಲದಲ್ಲಿ ಶಾರದಾಂಬೆಯ ಮೂರ್ತಿಯನ್ನು ಚಿನ್ನದಲ್ಲಿ ಮಾಡಿ ಪುನರ್ ಪ್ರತಿಷ್ಠಾಪಿಸಿದರು. ಹಿಂದೂ ಸಂಪ್ರದಾಯದ ಪ್ರಕಾರ ಶಾರದಾಂಬೆ ಅಂದರೆ ಸರಸ್ವತಿ, ಅಂದರೆ ಜ್ಞಾನ ಮತ್ತು ಕಲೆಗಳ ದೇವತೆ, ಶೃಂಗೇರಿ ಮಠದ ಪ್ರಧಾನ ದೇವತೆ. ಆದಿಶಂಕರರು ಒಮ್ಮೆ ದೇಶಾದ್ಯಂತ ಸಂಚಾರ ಮಾಡುತ್ತಾ ಶೃಂಗೇರಿಗೆ ಬಂದರು. ಶೃಂಗೇರಿಯ ತುಂಗಾ ನದಿಯ ದಡದಲ್ಲಿ ಒಂದು ಬಂಡೆಯ ಮೇಲೆ ಪ್ರಸವ ವೇದನೆ ಅನುಭವಿಸುತ್ತಿದ್ದ ಕಪ್ಪೆಗೆ ಹಾವೊಂದು ತನ್ನ ಹೆಡೆ ಎತ್ತಿ ಅದಕ್ಕೆ ನೆರಳು ನೀಡುತ್ತಿರುವ ದೃಶ್ಯವನ್ನು ಕಂಡರು ಶಂಕರರು. ಪ್ರಕೃತಿಯ ನಿಯಮದ ಪ್ರಕಾರ ಕಪ್ಪೆಗೆ ಹಾವನ್ನು ಕಂಡರೆ ಆಗೋದಿಲ್ಲ. ಹಾವಿಗೆ ಕಪ್ಪೆಯೇ ಆಹಾರ. ಹಾವು ಕಪ್ಪೆಯ ಮೇಲೆ ತೋರಿದಂಥ ಕರುಣೆ ಹಾಗೂ ಉದಾತ್ತ ಮನೋಭಾವ ನೋಡಿದ ಶಂಕರರು ಈ ಸ್ಥಳದಲ್ಲಿ ಒಂದು ಮಹತ್ವ ಇದೆ, ಇದು ಪವಿತ್ರವಾದ ಸ್ಥಳ ಎಂದು ನಿರ್ಣಯ ಮಾಡಿ ದೇವಾಲಯ ಹಾಗೂ ಪೀಠವನ್ನು ಸ್ಥಾಪಿಸಿದರು. ನದಿ ತೀರದ ಬಂಡೆಯ ಮೇಲೆ ಕಪ್ಪೆಶಂಕರ ಎಂಬ ಒಂದು ಚಿಕ್ಕ ಗುಡಿ ಇದೆ. ಇದು ನಂತರ ನಿರ್ಮಾಣವಾಗಿದೆ. ಅನಂತರ ಸ್ಥಾಪನೆಯಾದ ವಿದ್ಯಾಶಂಕರ ದೇವಾಲಯ ಇದೆ. ಈ ದೇವಾಲಯದ ವಾಸ್ತುಕಲೆ ಹಾಗೂ ಕೆತ್ತನೆ ಹೊಯ್ಸಳರ ಕಾಲದ ಶೈಲಿಯದ್ದು.
ಆದಿಶಂಕರರ ಇಚ್ಛೆಯಂತೆ ಶೃಂಗೇರಿ ಶಾರದಾ ಮಠವು ಅಂದಿನಿಂದ ಇಂದಿನವರೆಗೂ ಸನಾತನ ಧರ್ಮ, ಅದ್ವೈತ ಸಿದ್ಧಾಂತದ ಮಹತ್ವವನ್ನು ಜಗತ್ತಿಗೆ ತಿಳಿಸುತ್ತಾ, ವೇದಗಳ ಅಧ್ಯಯನ, ವೇದ ಪಾಠಗಳನ್ನು ನಡೆಸುತ್ತಾ ಅದರ ಮಹತ್ವವನ್ನು ಪ್ರಸಾರ ಮಾಡುವ ಕಾರ್ಯದಲ್ಲಿ ಮುಂಚೂಣಿಯಲ್ಲಿದೆ. ಶಾರದಾ ಪೀಠವು ಪ್ರಾಚೀನ ಕಾಲದ ಸಂಸ್ಕೃತದ ಹಸ್ತಪ್ರತಿಗಳನ್ನು ಸಂರಕ್ಷಿಸಿ ಇಟ್ಟಿದೆ. 500ಕ್ಕೂ ಹೆಚ್ಚು ತಾಳೆಗರಿಯ ಹಸ್ತಪ್ರತಿಗಳ ದೊಡ್ಡ ಸಂಗ್ರಹವನ್ನೇ ಹೊಂದಿದೆ. ಅದು ವಿದ್ವಾಂಸರಿಗೆ ಮೂಲವಾಗಿದೆ. ಶತಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಶೃಂಗೇರಿ ಶಾರದಾ ಪೀಠ ಶೃಂಗೇರಿಯಲ್ಲಿ ಮಾತ್ರವಲ್ಲದೆ ಹರಿದ್ವಾರ, ನಾಸಿಕ್, ಗಯಾ, ಮೈಸೂರು, ಹೈದರಾಬಾದ್, ಮದುರೈ, ಚೆನ್ನೈ, ಕಾಂಚೀಪುರಂ, ತಿರುಪತಿ, ಕೊಯಮತ್ತೂರು, ರಾಮೇಶ್ವರ, ಕೇರಳ, ಕಾಲಡಿ ಹಾಗೂ ಬೆಂಗಳೂರುಗಳಲ್ಲಿ ತನ್ನ ಶಾಖೆಗಳನ್ನು ಹೊಂದಿದೆ. ಅಲ್ಲದೆ ಅವುಗಳನ್ನು ನಿರ್ವಹಿಸುತ್ತಿದೆ.
Vividha Media
ಅನ್ನೋ ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ನೋಡಿ.
ಸಬ್ಸ್ಕ್ರೈಬ್ ಮಾಡಿ, ಆ ಕಾರ್ಯಕ್ರಮಗಳನ್ನ ನೋಡಿ ಉತ್ತೇಜನ ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ.
2. ಗೋವರ್ಧನ ಪೀಠ. ಪೂರ್ವ ಅನ್ನಮಯ ಶ್ರೀ ಗೋವರ್ಧನ ಪೀಠ ಅಥವಾ ಗೋವರ್ಧನ ಮಠ 8ನೇ ಶತಮಾನದಲ್ಲಿ ತತ್ವಜ್ಞಾನಿ ಸಂತ ಆದಿಶಂಕರರು ಸನಾತನ ಧರ್ಮ ಮತ್ತು ಅದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಲು, ಸಂರಕ್ಷಣೆ ಮಾಡಲು ಸ್ಥಾಪಿಸಿದರು. ಶೃಂಗೇರಿ ನಂತರ ಇದು ಎರಡನೇ ಪೀಠ. ಈ ಮಠವು 2492 ವರ್ಷಗಳಷ್ಟು ಹಳೆಯದಾಗಿದೆ. ಇದು ಒರಿಸ್ಸಾದ ಪುರಿಯಲ್ಲಿದೆ. ಜಗನ್ನಾಥ ದೇವಾಲಯಕ್ಕೆ ಪುರಿ ದೇಶದಲ್ಲೇ ಪ್ರಸಿದ್ಧವಾಗಿದೆ. ಪ್ರಜ್ಞಾನಂ ಬ್ರಹ್ಮ ಅಂದರೆ ಪ್ರಜ್ಞೆಯು ಸರ್ವೋಚ್ಚ ಜೀವಿ ಎಂದು ಹೇಳಿದ ಆದಿಶಂಕರರು ಈ ಪೀಠವನ್ನು ಋಗ್ವೇದ ಮೂಲ ಆಧಾರದ ಮೇಲೆ ಸ್ಥಾಪಿಸಿದ್ದಾರೆ. ಗೋವರ್ಧನಾಥ ಶ್ರೀಕೃಷ್ಣ ವಿಗ್ರಹ ಮತ್ತು ಆದಿಶಂಕರರಿಂದ ಸ್ಥಾಪಿಸಲಾದ ಅರ್ಧನಾರೇಶ್ವರನ ಶಿವನ ವಿಗ್ರಹ ಇಲ್ಲಿ ಇದೆ. ಶಂಕರರು ತಮ್ಮ ನಾಲ್ವರು ಶಿಷ್ಯರಲ್ಲಿ ಒಬ್ಬರಾದ ಹಸ್ತಮಲಕಾಚಾರ್ಯರನ್ನು ಈ ಗೋವರ್ಧನ ಪೀಠದ ಮೊದಲ ಅಧಿಪತಿಯಾಗಿ ನೇಮಿಸಿದರು. ಅಂದಿನಿಂದ ಇಂದಿನವರೆಗೂ ಮಠದ ಸಂಪ್ರದಾಯಗಳು ನಡೆಯುತ್ತಾ ಬಂದಿದೆ. 8ನೇ ಶತಮಾನದಲ್ಲಿ ಉತ್ಕಲ ರಾಜನು ಬಾಜಪುರ ತಲುಪಿದ ಆದಿಶಂಕರರನ್ನು ಅತ್ಯಂತ ಗೌರವದಿಂದ ಬರಮಾಡಿಕೊಂಡು ಶುಷ್ಕ ನದಿ ತೀರದಲ್ಲಿ ಅಶ್ವಮೇಧ ಯಜ್ಞವನ್ನು ಮಾಡಿಸಿದನು. ಜಗನ್ನಾಥನ ಪವಿತ್ರ ವಿಗ್ರಹವನ್ನು ಪುರಿಗೆ ತಂದು ಪುನರ್ಸ್ಥಾಪಿಸಿದರು. ಶಂಕರರು ಅದೇ ದೇವಾಲಯದ ಅಂಗಳದಲ್ಲಿ ನರಸಿಂಹ ಹಾಗೂ ಬದರಿನಾರಾಯಣ ಸ್ಥಾಪಿಸಿದರು. ರಾಜನು ಶಂಕರರಿಗೆ ಮಹಾನಾಯಕ ಧರ್ಮ ಸೇತು ಎಂಬ ಬಿರುದನ್ನು ನೀಡಿದನು. ಶಂಕರರು ಈ ಮಠದಲ್ಲಿ ಅತೀಂದ್ರಿಯ ಜ್ಞಾನವನ್ನು ಸ್ಥಾಪಿಸಿದರು. ಶಂಕರರು ಈ ಮಠದಲ್ಲಿ ನೆಲೆಸಿರುವಾಗಲೇ ಪ್ರಸಿದ್ಧ ಜಗನ್ನಾಥ ಅಷ್ಟಕ ಪ್ರಾರ್ಥನೆಯನ್ನು ರಚಿಸಿದರು. 3. ದ್ವಾರಕಾಪೀಠ. ಸನಾತನ ಧರ್ಮ ಅಥವಾ ಹಿಂದೂ ಧಾರ್ಮಿಕ ನಂಬಿಕೆಗಳ ಏಕೀಕರಣಕ್ಕೆ ಆದಿಶಂಕರರು ದೇಶದ 4 ದಿಕ್ಕುಗಳಲ್ಲಿ ಮಠಗಳನ್ನು ಸ್ಥಾಪಿಸಿದರು.
ಅವರನ್ನು ಏಕೀಕರಣದ ಪ್ರವರ್ತಕ ಎಂದು ಕರೆಯುತ್ತಾರೆ. ಆದಿಶಂಕರರು ಸ್ಥಾಪಿಸಿದ 4 ಪೀಠಗಳಲ್ಲಿ ಮೂರನೆಯ ಮಠ ಪಶ್ಚಿಮ ಭಾರತದ ಗುಜರಾತ್ ರಾಜ್ಯದಲ್ಲಿದೆ. ಈ ಪೀಠವನ್ನು ಶಾರದಾ ಪೀಠ ಎಂದು ಕರೆಯುತ್ತಾರೆ. ಈ ಮಠವು ಪುರಾಣದಲ್ಲಿ ಉಲ್ಲೇಖಿತವಾಗಿರುವ ಶ್ರೀಕೃಷ್ಣನ ಸ್ಥಳವಾದ ಸಮುದ್ರ ತೀರದ ದ್ವಾರಕದಲ್ಲಿದೆ. ಈ ಮಠವನ್ನು ಕಾಳಿಕಾ ಮಠ ಎಂದು ಸಹ ಕರೆಯುತ್ತಾರೆ. ಈ ಮಠ ಸಾಮವೇದವನ್ನು ಪ್ರತಿಪಾದಿಸುತ್ತದೆ. ಶಂಕರರ ನಂತರ ಈ ಮಠವನ್ನು 14ರಿಂದ 17ನೇ ಶತಮಾನದಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಮಠದ ಗೋಡೆಯ ಮೇಲೆ ಶಂಕರಾಚಾರ್ಯರ ಜೀವನ ಚರಿತ್ರೆಯನ್ನು ಬಿಂಬಿಸುವ ವರ್ಣಚಿತ್ರಗಳಿವೆ. ಗುಮ್ಮಟದ ಮೇಲೆ ಶಿವನ ವಿವಿಧ ಭಂಗಿಗಳನ್ನು ಕೆತ್ತನೆ ಮಾಡಲಾಗಿದೆ. ದ್ವಾರಕಾ ಮಠದ ಅಧಿಪತಿಯಾಗಿ ತಮ್ಮ ಶಿಷ್ಯರಲ್ಲಿ ಒಬ್ಬರಾದ ಶ್ರೀ ಪದ್ಮಪಾದಾಚಾರ್ಯರನ್ನು ನೇಮಿಸಿದರು ಶಂಕರರು. 4. ಬದರಿಪೀಠ. ಬದರಿನಾಥ ಉತ್ತರ ಭಾರತದ ಉತ್ತರಾಖಂಡದ ರಾಜ್ಯದಲ್ಲಿರುವ ಒಂದು ಸ್ಥಳ. ಭಾರತದ 4 ಅಂದರೆ ಚಾರ್ಧಾಮ್ ತೀರ್ಥಯಾತ್ರೆಯ ಕ್ಷೇತ್ರಗಳಲ್ಲಿ ಅತಿ ಪ್ರಾಮುಖ್ಯತೆ ಉಳ್ಳಂತ ಕ್ಷೇತ್ರವಾಗಿದೆ. ಇದನ್ನು ಜ್ಯೋತಿರ್ಮಠ ಎಂದು ಕರೆಯುತ್ತಾರೆ. 8ನೇ ಶತಮಾನದಲ್ಲಿ ಶಂಕರರು ಬದರಿನಾಥವನ್ನು ಪ್ರಮುಖವಾದ ತೀರ್ಥಕ್ಷೇತ್ರವನ್ನಾಗಿ ಸ್ಥಾಪಿಸಿದರು. ಭೌಗೋಳಿಕವಾಗಿ ಬದರಿನಾಥ ಸಮುದ್ರ ಮಟ್ಟದಿಂದ 3415 ಮೀಟರ್ ಎತ್ತರದಲ್ಲಿದೆ, ಅಂದರೆ 11,024 ಅಡಿಗಳು. ಇದರ ಹತ್ತಿರದಲ್ಲೇ ಅಲಕಾನಂದ ನದಿ ಇದೆ. ಅಲಕಾನಂದ ನದಿಯು ಗಂಗಾ ನದಿಯ ಒಂದು ಭಾಗವಾಗಿದೆ. ಭಾಗವತ ಪುರಾಣದಲ್ಲಿ ಬದರಿನಾಥದ ಬಗ್ಗೆ ಬದರಿಕಾಶ್ರಮ ಎಂಬ ಉಲ್ಲೇಖವಿದೆ. ಇಲ್ಲಿ ಇರುವ ದೇವಾಲಯವು ವೈಷ್ಣವರಿಗೂ ಕೂಡ ವಿಷ್ಣುವಿನ ಪವಿತ್ರ ಸ್ಥಳವಾಗಿದೆ. ಬದರಿನಾಥ ಎಂದು ಈ ಸ್ಥಳಕ್ಕೆ ಹೆಸರು ಹೇಗೆ ಬಂತು ಎಂಬುದು ಬಹಳ ಸ್ವಾರಸ್ಯಕರವಾಗಿದೆ. ಬದರಿ ಎಂಬುದು ಈ ಪ್ರದೇಶದಲ್ಲಿ ಹುಲುಸಾಗಿ ಬೆಳೆಯುವ ಬೀಜರಹಿತವಾದ ಹಣ್ಣು. ನಾಥ ಎಂದರೆ ದೇವರು ಎಂದು ಅರ್ಥ. ಇಲ್ಲಿ ಈ ಹಣ್ಣಿಗೆ ಬೋರೆ ಹಣ್ಣು ಎಂದು ಹೇಳುತ್ತಾರೆ. ಆದಿಶಂಕರರು ಅಲಕಾನಂದ ನದಿಯಲ್ಲಿ ಬದ್ರಿನಾಥ ದೇವರ ಸಾಲಿಗ್ರಾಮದಿಂದ ನಿರ್ಮಿಸಿದ ಕೃಷ್ಣನ ಶಿಲಾಮೂರ್ತಿಯನ್ನು ಕಂಡರು. ತಪ್ತಕುಂಡ ಎಂದು ಕರೆಯಲ್ಪಡುವ ಬಿಸಿ ನೀರಿನ ಚಿಲುಮೆಯ ಬಳಿಯಲ್ಲಿದ್ದ ಒಂದು ಗುಹೆಯಲ್ಲಿ ದೇವರನ್ನು ಇಟ್ಟು ಗುಡಿಯನ್ನು ಸ್ಥಾಪನೆ ಮಾಡಿದರು. 16ನೇ ಶತಮಾನದಲ್ಲಿ ಗರ್ವಾಲ್ನ ರಾಜರು ಆ ಮೂರ್ತಿಯನ್ನು ಈಗ ಇರುವ ದೇವಾಲಯದಲ್ಲಿ ಸ್ಥಾಪಿಸಿದರು. ಹಿಂದೆ ಮಹಾಭಾರತ ಕಾಲದಲ್ಲಿ ಪಾಂಡವರು ಇಲ್ಲಿ ಸುತ್ತಲೂ ಇರುವಂತಹ ಪರ್ವತಗಳಲ್ಲಿ ಸಂಚರಿಸಿದರೆಂಬ ಉಲ್ಲೇಖವಿದೆ. ಇದನ್ನು ಸ್ವರ್ಗಕ್ಕೆ ಹೋಗುವ ದಾರಿಯೆಂದೂ ಕರೆಯುತ್ತಾರೆ.
ವ್ಯಾಸ ಮಹರ್ಷಿಗಳು ಮಹಾಭಾರತ ರಚಿಸಿದ ಗುಹೆ ಕೂಡ ಇಲ್ಲಿಗೆ ಹತ್ತಿರದಲ್ಲಿರುವ ಮನಾಪಟ್ಟಣದಲ್ಲಿದೆ. ಭಾರತ ಚೀನಾ ಗಡಿರೇಖೆಯಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ಬದ್ರಿನಾಥದಲ್ಲಿ ಆದಿಶಂಕರರು ಸ್ಥಾಪಿಸಿದ ಮಠವು ಮತ್ತು ಹತ್ತಿರದಲ್ಲಿರುವ ಶಾರದಾ ಪೀಠ ಜ್ಯೋತಿರ್ಮಠದಲ್ಲಿದೆ. ಶಂಕರರು ತಮ್ಮ ಶಿಷ್ಯರಾದ ಶ್ರೀ ತೋಟಕಾಚಾರ್ಯರನ್ನು ಜ್ಯೋತಿರ್ಮಠದ ಮೊದಲ ಪೀಠಾಧಿಪತಿಗಳನ್ನಾಗಿ ಮಾಡಿದರು. ಬದರಿನಾಥಕ್ಕೆ ವರ್ಷಕ್ಕೆ 6 ಲಕ್ಷ ಜನ ಭಕ್ತರು ಹೋಗುತ್ತಾರೆ. ಶಂಕರರು ಪ್ರತಿಪಾದಿಸಿದ ಅದ್ವೈತ ಸಿದ್ಧಾಂತದ ಕೊಡುಗೆಯ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲದೆ ಶಂಕರರು ಸ್ಥಾಪಿಸಿದ ಎರಡು ಮಹತ್ವವಾದ ಶಕ್ತಿಪೀಠಗಳ ಬಗ್ಗೆ, ಅವರೇ ನೀಡಿದ ಶ್ರೀಚಕ್ರದ ಮಹತ್ವದ ಬಗ್ಗೆಯೂ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ.